ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾನಂತೂ ಆರಾಮಾಗಿದ್ದೀನಿ ನೋಡ್ರಿ. ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಬರ್ರಿ, ಇವತ್ತಿನ ಬ್ಲಾಗ್ನು ಸ್ಟಾರ್ಟ್ ಮಾಡೋಣಂತ. ಗೃಹ ಪ್ರವೇಶದ ಬ್ಲಾಗ್ಸ್ ಎಲ್ಲ ನೋಡಾಕತ್ತೀರಿ, ತುಂಬಾ ಇಷ್ಟಪಡಕತ್ತೀರಿ, ಸಪೋರ್ಟ್ ಮಾಡಕತ್ತೀರಿ, ನಿಮ್ಮೆಲ್ಲರ ಖುಷಿನ ವ್ಯಕ್ತಪಡಿಸಿರಿ. ನಿಜವಾಗ್ಲೂ ನಿಮ್ಮೆಲ್ಲರ ಕಮೆಂಟ್ಸ್ ಓದಿ ನನಗೆ ತುಂಬಾ ಖುಷಿ ಆಯಿತು. ಕಮೆಂಟ್ಸಿಗೆ ರಿಪ್ಲೈ ಮಾಡೋಕ್ಕಾಗ್ತಾಯಿಲ್ಲ, ಅದಕ್ಕೊಂದು ಸಾರಿ ಕೇಳಿಬಿಡ್ತೀನಿ, ಸ್ವಲ್ಪ ಬ್ಯುಸಿ ಇದ್ದೀನಿ ಅದಕ್ಕೋಸ್ಕರ. ಸೊ ಇವತ್ತಿನ ಬ್ಲಾಗ್ ಒಳಗೆ ನೀವು ನೋಡ್ತೀರಿ ಯಾರೆಲ್ಲ Subscribers ನನ್ನ ಗೃಹ ಪ್ರವೇಶಕ್ಕೆ ಬಂದಿದ್ದರು ಅಂಥೇಳಿ, ಹಾಗೇನೆ ನನ್ನ ಬಂಧು ಬಳಗ ಯಾರೆಲ್ಲ ಬಂದಿದ್ದರು, ಹೆಂಗಾಯಿತು ಫಂಕ್ಷನು, ಸೊ ಲಾಸ್ಟ್ ಡೇ ಇವತ್ತು ಹೆಂಗಾಯಿತು ಏನು ಈ ಒಂದು ಬ್ಲಾಗ್ ಒಳಗೆ ನೀವು ನೋಡೋರದಿರಿ. ಸೊ ಇವರು ಸಬ್ಸ್ಕ್ರೈಬರು ನಿನ್ನೆ ನೋಡಿದ್ರಿ ನೀವು, ಅನಿತಾ ಕುಲಕರ್ಣಿ ನಮ್ಮ ಧಾರವಾಡದವರೇ, ಅವ್ರ ಸಿಸ್ಟರ್ ಕೂಡ, ಇಬ್ಬರು ನನ್ನ ಸಬ್ಸ್ಕ್ರೈಬರೇ. ಸೊ ನನ್ನ ವೆಲ್ ವಿಷರ್ ಅಂತಲೇ ಹೇಳ್ತೀನಿ. ಅವ್ರು ಬಂದಿದ್ದರು, ನಾವು ಕೂಡ ಅವ್ರಿಗೆ ಅರ್ಶಿನ ಕುಂಕುಮ ಕೊಟ್ವಿ. ಹಾಗೆ ನನ್ನ ಒಂದು ನೆನಪುಳಿಲಿ ಅಂತ ಸ್ಮಾಲ್ ಅಂದ್ರೆ ಸ್ಮಾಲ್, ಅದೇನು ಅಲ್ಲೇ ಅಲ್ಲ ಅಷ್ಟು ಅಂಥದ್ದು ಅಂದ್ಕೊಳ್ರಿ. ಆ ಒಂದು ರಿಟರ್ನ್ ಗಿಫ್ಟನ್ನು ಇಟ್ಟಿದ್ದೆ, ಅದನ್ನು ಕೂಡ ನಾನು ಕೂಡ ಕೊಟ್ಟೆ. ನನಗೂ ಕೂಡ ಖುಷಿ ಆಯಿತು. ಅವರು ಕೂಡ ನನಗೆ ಹೇಳಿದಾರೆ ಆರಾಮಾಗಿ ಬಂದು ಆರಾಮಾಗಿ ಮಾತಾಡ್ಕೊಂಡು ಹೋಗ್ತೀನಿ ಇನ್ನೊಮ್ಮೆ ಅಂತ. ಖಂಡಿತವಾಗ್ಲೂ ಬರ್ರಿ, ಇದು ನಿಮ್ಮ ಮನೆ, ಯಾವಾಗ ಬೇಕಾದರೂ ಬರ್ಬೋದು, ಮೋಸ್ಟ್ welcome ಅಂತ ಹೇಳ್ತೀನಿ ನೋಡ್ರಿ. ಮತ್ತು ನಂತರದಲ್ಲಿ ಬಂದ್ರೆ ನೋಡ್ರಿ ಕುಷ್ಟಗಿಯಿಂದ ಸುಪ್ರಿಯಾ ಬಡಿಗೇರ್ ಕನ್ನಡ ಬ್ಲಾಗ್ಸ್ ಅಂತ ಹೇಳ್ಬಿಟ್ಟು ಬರ್ರಿ ಮಾತಾಡ್ಸೋಣ.
ಶ್ವೇತಾ ಎಲ್ಲಿಂದ ಬಂದಾರ ಹೇಳಿ ಬರ್ರಿ.
ಹಾಂ ಬರ್ರಿ.
ಇವರು ಈಗ ಸ್ಟಾರ್ಟ್ ಕುಷ್ಟಗಿ ಅವ್ರದ್ದು.
ಹಾಂ ಅಕ್ಕ, ನೋಡ್
ನನ್ನ ಸಬ್ಸ್ಕ್ರೈಬರ್, ಅಚ್ಚುಮೆಚ್ಚಿನ ಸಬ್ಸ್ಕ್ರೈಬರ್, ದೂರದಿಂದ ಬಂದಾರ.
ಖುಷಿಗೆ.
ಕನ್ಕಿನ ಹೆಚ್ಚಾಗ್ಯದ ನೋಡ್ರಿ.
ಹೌದ್ರಿ, ಮತ್ತೆ
ನೋಡಿ ಅಲ್ಲಿಂದ ಬಂದಾರ ಪಾಪ, ಅಷ್ಟು ದೂರದಿಂದ.
ಅಷ್ಟು ಖುಷಿ ಆತ್ ನೋಡ್ರಿ ನನಗಂತೂ.
ಬಸ್ಸಿಗೆ ಗಾಡಿ ತಂದಾರ. ಚಲೋ ಆತು, ಬಸ್ಸಿಗಾದ್ರೆ ಇನ್ನೂ ತ್ರಾಸ.
ಭಾಳ ಖುಷಿ ಆತ್ ನೋಡ್ರಿ ನನಗಂತೂ ಎಲ್ಲಾರನ್ನು ನೋಡಿ.
ನನಗೆ ಭಾಳ ಖುಷಿ ಆಯ್ತು ನೀವು ಬಂದಿದ್ದು.
ಭಾಳ ಖುಷಿ ಆತ್.
ನೀವು ಬಂದಿದ್ ನಮಗ್ ದೊಡ್ಡ ಖುಷಿ.
ಚಲೋ ಆತು, ಬರ್ರಿ ಒಳಗೆ. ಕುಷ್ಟಗಿಂದ ಬಂದಾರ
ಬರ್ರಿ ಅಂಕಲ್ ಒಳಗೆ.
ಪರಿಚಯ ಅದಾರ ಎಲ್ಲಾರು, ನಾನು ಪರಿಚಯ ಕೊಡೋದು.
ಎಲ್ಲ ಫೋನ್ನಾಗೆಲ್ಲ ಪರಿಚಯ.
ಅಲ್ಲಿ ಒಳಗೆ ಲಕ್ಷ್ಮೀ ಪೂಜೆ
ಹೌದಾ ರೀ? ಚಂದಾಗೈತ್ ನೋಡ್ರಿ ಮನಿ ಎಲ್ಲ.
ಚಲೋ ಆಗತ್ತೆ.
ಮಸ್ತ್ ಆಗೈತ್ ನೋಡ್ರಿ. ಭಾಳ ಅಂದ್ರ ಭಾಳ ಚಂದಾಗೈತ್ರಿ ಮನಿ.
ಬರ್ರಿ ಅಂಕಲ್, ಅಂಕಲ್
ಅಪ್ಪಾಜಿ ಅಪ್ಪಾಜಿ
ಬರ್ರಿ ಅಣ್ಣಾರೇ, ಬರ್ರಿ ಒಳಗೆ ಬರ್ರಿ.
ಪೂಜೆ ಮಾಡಿ ಸಾಮಾಡ್ ಬರ್ರಿ.
ಇಲ್ಲಿ ಒಂದು ರೂಮ್ ಆಗೈತೆ. ಮಗನ ಮಗಳ ಹಾ, ಆಕಿ ಬಂದಿಲ್ಲ, ಅಕ್ಕ.
ಮಗಳ್ರಿ. ಇಲ್ರಿ, ಅಷ್ಟು.
ಹ್ಮ್ ಹ್ಮ್
ಮೂರ್ ಮಂದಿನ ರೀ ಮಕ್ಳ?
ಭಾಳ ಖುಷಿ ಆತ್ ನೋಡ್ರಿ ನನಗೆ.
ನಾನು ಎಲ್ಲಿ ಬಸ್ಸಿಗೆ ಏನಾರು ಮಾಡ್ಕೋತಾರೋ ಅನ್ಕೊಂಡಿದ್ದೆ ಪಾಪ.
ಇಲ್ಲವ ಇಲ್ಲ ಗಾಡಿ
ಅಂದ್ರೆ ಏನು ಸಮಸ್ಯೆ ಆಗಲ್ಲ,
ಬಾಳ ಖುಷಿ ಆತ್ ನೋಡ್ರಿ ನಿಮ್ಮ ಕರೆ ಅಂದ್ರಿ.
ಅದ್ರಾಗ ನನಗೆ ಭಾಳ ಖುಷಿ ಆತ್ರಿ ಎಲ್ಲ ಬಂದಿದ್ದು.
ನಿಮ್ಮ ನೋಡಿ ನಾನು ಯಾವಾಗ ನೋಡ್ ನಿಮ್ಮ ನೆನ್ಪಾಗ್ಬಿಟ್ಟಿತ್ ನೋಡ್ರಿ ನನಗಂತ್ರು.
ಖುಷಿ ಆತ್ರಿಪ್ಪ.
ಬಾಳ ಖುಷಿ ಆತ್ ನೋಡ್ರಿ ನನಗಂತ್ರು. ನೀವು ಬರ್ರಿ ನಮ್ಮೂರಿಗೆ.
ಬರ್ತೀನಿ, ಊಟ ಮಾಡ್ರಿ, ಬರ್ತೀನಿ.
ಹಾ ರೀ, ನಿಜಾಲು ಬರ್ಬೇಕ್ರಿ.
ಇಲ್ಲ, ಖಂಡಿತ ಬರ್ತೀನಿ.
ದೊಡ್ಡದು.
ಸೈಡಿಗೆ ನಿಂತು ಒಂದ್ ಸ್ವಲ್ಪ. ಹಾ.
ಕಾವೇರಿದು ಸೆಲೆಕ್ಷನ್ ಫಸ್ಟ್. ಇದು ಇದು ನನ್ನ ಸೆಲೆಕ್ಷನ್. ಇಲ್ರಿ, ಅವ್ ಅಂಟ್ ಕೊಡ್ರಿ. ಬಾಳ ವಜ್ಜೆ ಏನಿಲ್ರಿ, ನೀವೇನ ತಿಳ್ಕೊಬ್ಯಾಡ್ರಿ. ಹಂಗ ಕೊಡ್ರಿ, ಹಂಗ ಕೊಡ್ರಿ ವಜ್ಜೆ.
ಕೆನರಾದಾಗ ತಂದಾರ.
ಗೋಬಿ ಚಟ್ನಿ ನಮ್ಮ ಅಕ್ಕಗೆ.
ನಮ್ಮ ಮಕ್ಕಳಿಗೆ
ಸೇಮ್ ಮಣಿ ಇದ್ದಂಗೆ.
ಅದು ನಾ ಫಸ್ಟ್ ಸೆಲೆಕ್ಷನ್ ಮಾಡಿದ್ದೆ.
ಎರಡು ಕೆನರಾ.
ಅದು ಅವಾಗ ತಂದಿದ್ದಲ್ರಿ, ವರಮಹಾಲಕ್ಷ್ಮಿ ತಂದಿದ್ದು.
ಯಾ ಕೆನರಾ ಅದು? ಈ ಕಡೆನ ಆ ಕಡೆ? ಯಾರ್ದು? ಆ ಕಡೆ ಐತ್ರಿ ಅದ.
ಖುಷಿ ಆತ್ ನೋಡ್ರಿ.
ಬೇಡ, ಅಯ್ಯೋ, ಏನ್ರಿಪ್ಪ ನೀವು?
ಕಣ್ಣು ಮುಚ್ಚಿದ್ರಿ ಇಲ್ಲಿ ನೋಡಿ, ಇಲ್ಲ ನೋಡ್ರಿ.
ಊರಿಗೆ ಬಂದು ಹಾ ಗ್ಯಾರಂಟಿ ಬರ್ಬೇಕು ನೋಡ್ರಿ.
ಬರ್ತೀನಿ, ಬರ್ತೀನಿ, ಖಂಡಿತ ಬರ್ತೀನಿ. ಇಲ್ಲ, ಬರ್ತೀನಿ, ಖಂಡಿತ ಬರ್ತೀನಿ, ಬರ್ತೀನಿ.
ಹಾ ರೀ.
ಅವ್ರಿಗೆ ಹಾಕೊಂಡು ಬಟ್ಲು
ಅಯ್ಯೋ, ನೀವು ಮತ್ತೆ ನೀವು ವಜೆ ಮಾಡಕತ್ತಿದ್ರಲ್ರಿ ನನ್ನ.
ಏ, ಎಲ್ಲರಿಗೂ ಬ್ಲೌಸ್ ಪೀಸ್ ಕೊಡ್ತೀನಿ.
ಕಣ್ ನೋಡ್ರಿ.
ಫೋಟೋ ತೆಗಿಬೇಡ, ವಿಡಿಯೋ ಮಾಡಿ.
ಇಲ್ಲ, ಇದೇನು
ಏನೈತೆ?
ವಿಡಿಯೋನ.
ಸಪೋರ್ಟ್
ಸುಪ್ರಿಯಾ ಕನ್ನಡ ಬ್ಲಾಗ್ಸ್ ನೋಡ್ರಿ, ಕುಷ್ಟಗಿ ಕೊಪ್ಪಳದಿಂದ ಬಂದಾರ. ನಮಗೆ ಖುಷಿ ಆಯ್ತು. ಇವ್ರದ್ದು ಚಾನಲ್ ಐತಿ. ನನ್ನ ವ್ಯೂವರ್ಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ, ಕಷ್ಟಪಡ್ತಾರ.
ಭಾಳ ಅಂದ್ರ ಭಾಳ ಖುಷಿ ಆಯ್ತು ನೋಡ್ರಿ ನನಗಂತ್ರ. ನಮ್ಮ ಅಕ್ಕರ್ ನೋಡಿ, ನಮ್ಮ ಅಕ್ಕರ್ ಇವ್ರು ನನಗಂತ್ರು ಅಕ್ಕನ್ಕಿನ್ನ ಹೆಚ್ಚಾಗಿದಾರ ನೋಡ್ರಿ. ಎಲ್ಲ ಸಪೋರ್ಟ್ ಮಾಡ್ರಿ, ನನಗೂ ಸಪೋರ್ಟ್ ಮಾಡ್ರಿ, ಇವ್ರಿಗೆ ಸಪೋರ್ಟ್ ಮಾಡ್ರಿ.
ಆಕಿ ಮ್ಯಾಮ್ ಮುಗಿಸ್ಬಿಟ್ರನ? ಊಟ ಮಾಡಿದ್ರಿ ಎಲ್ಲರೂ?
ಮೊನ್ನೆ ಇವತ್ತ ಡೋರ ಸೆಲೆಕ್ಷನ್ ಅಂತ ಬಂದಿತ್ತು, ಅದಕ್ಕೆ ನಾ ಎತ್ತಂದಿನ.
ಹ್ಮ್ ಹ್ಮ್.
ಸ್ನೇಹಿತರೆ, ಇವರು ನೋಡ್ರಿ ನನ್ನ ತಂಗಿಯ ಕಲೀಗ್ಸ್ ಎಲ್ಲರೂ ಕೂಡ ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್. ಇವರು ಕೂಡ ಡೈಲಿ ತಪ್ಪದ ನನ್ನ ಬ್ಲಾಗ್ಸ್ನ ನೋಡ್ತಾರೆ, ತುಂಬಾ ಇಷ್ಟಪಡ್ತಾರೆ ಕೂಡ. ಅವರು ಕೂಡ ಎಲ್ಲರೂ ಬಂದಿದ್ದರು. ಎಲ್ಲರೂ ಅನ್ನೋಕ್ಕಿಂತ ಸ್ವಲ್ಪ ಜನ ಬಂದಿದ್ದರು. ಇನ್ನೂ ಅವ್ರದ್ದು ಟೀಮ್ ದೊಡ್ಡದೈತಿ, ಅವ್ರಿಗೆ ಬರೋಕ್ಕಾಗಿಲ್ಲ. ಕೆಲವೊಬ್ಬರು ಡ್ಯೂಟಿ ಮೇಲೇನೂ ಇದ್ದರು, ಹೀಗಾಗಿ. ಮತ್ತು ಇವ್ರು ಬಂದುಬಿಟ್ಟು ನಮ್ಮ ತಾಯಿಯವರ ಕಾಕರ ಮಗಳಾಗಬೇಕು ಇವರು ಕೂಡ. ಸೊ ತವ್ರ ಮನೆಯಿಂದ ಬಂದಿದ್ದು ನೋಡಿ ನಮ್ಮ ತಾಯಿ ಅಂತೂ ತುಂಬಾ ಖುಷಿಯಾಗಿಬಿಟ್ಟಿದ್ರು. ಅವ್ರ ತವ್ರ ಮನೆ ಒಳಗೆ ಬಂದರೆ ಯಾರಿಗೆ ಖುಷಿಯಾಗಂಗಿಲ್ಲ ಹೇಳ್ರಿ, ನಿಜವಾಗ್ಲೂ ಅಷ್ಟು ಸಂತೋಷ ಆಗಿದ್ರು ನೋಡ್ರಿ. ಇವ್ರು ಒಟ್ಟು 5 ಜನ ಅಕ್ಕ ತಂಗಿಯರು, ಇನ್ನೂ ಕೂಡ ಬರೋರಿದ್ದರು, ಬರಲಿಲ್ಲ. ಏನಾದರೂ ಇದ್ದೇ ಇರ್ತಾವೆ, ಸಂಡೇ ಬೇರೆ ಇತ್ತು, ಸಾಕಷ್ಟು ಫಂಕ್ಷನ್ಸ್ ಬೇರೆ ಇದ್ದವು, ಹೀಗಾಗಿ ಇವರು ಅಷ್ಟು ಬಂದ್ರು ನೋಡ್ರಿ. ನನಗಂತೂ ತುಂಬಾ ಖುಷಿಯಾಗಿತ್ತು. ಎಲ್ಲರೂ ಯಾರು ಹೇಳಿದವ್ರು ಯಾರೂ ಬಿಟ್ಟಿಲ್ಲ ಅಂತಲೇ ಹೇಳ್ಬೋದು, ಎಲ್ಲರೂ ಕೂಡ ಬಂದಿದ್ದರು. ಹಾಗೆ ಸ್ನೇಹಿತರೆ, ಇವರು ಕೂಡ ಶಿಲ್ಪ ಅಂತ ಹೇಳಿಬಿಟ್ಟು, ಇವರು ನನ್ನ ಪ್ರೀತಿಯ ಸಬ್ಸ್ಕ್ರೈಬರು. ಅವರು ಕೂಡ ಅವರ ಕುಟುಂಬದವರ ಜೊತೆಗೆ ಬಂದಿದ್ದರು, ಅವ್ರ ಮನೆಯವರು ಅವ್ರ ಮಗನ ಜೊತೆಗೆ. ಈಗ ಸದ್ಯಕ್ಕೆ ಇಲ್ಲೇ ಧಾರವಾಡದಲ್ಲೇ ಇರ್ತಾರೆ.
ಈಗ ಏನಂತಂದ್ರೆ ನಂತರದಲ್ಲಿ ಗೊತ್ತಾಯಿತು ತಂಗಿ ಕಾಲೇಜ್ ಮೇಟ್ ಅಂಥೇಳಿ. ಸೊ ಫ್ರೆಂಡ್ಸ್ ಅವರು. ಸೊ ಹೀಗಾಗಿ ಇನ್ನೂ ಕೂಡ ಹೆಚ್ಚಿನ ಒಂದು ಪರಿಚಯ ಕೂಡ ಆಯಿತು. ಆದ್ರೆ ನನ್ನ ಚಾನಲನ್ನು ಡೈಲಿ ತಪ್ಪದ ನೋಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಸೊ ಖುಷಿ ಆಗ್ತೈತಿ. ಅವರು ಕೂಡ ಬಂದಿದ್ದು ನನಗೆ ತುಂಬಾ ಸಂತೋಷ ಆಯಿತು. ತುಂಬಾ ಇಷ್ಟಪಟ್ಟರು ಕೂಡ, ಮನೇನಾಗಿರ್ಬೋದು ನಮ್ಮನ್ನಾಗಿರ್ಬೋದು ಎಲ್ಲರನ್ನೂ ಕೂಡ.
ಆಯ್ತು.
ಹಾಗೆ ಇವರು ಕೂಡ ತಂಗಿ ಕಲೀಗು, ಅವರು ಇಲ್ಲೇ ನಮ್ಮ ಏರಿಯಾದವರೇನೆ. ಅವರು ಅವ್ರ ತಾಯಿಯವ್ರ ಜೊತೆ ಮಗನ ಜೊತೆ ಬಂದಿದ್ದರು. ಅವರು ಕೂಡ ನನ್ನ ಸಬ್ಸ್ಕ್ರೈಬರೇ. ಸೊ ಹೀಗೆ ಎಲ್ಲರೂ ನನ್ನ ಸಬ್ಸ್ಕ್ರೈಬರು ಹಾಗೆ ನನ್ನ ತಂಗಿ ಕಲೀಗ್ಸು ಎಲ್ಲರೂ ಕೂಡ ಬಂದಿದ್ದರು. ಇವರೆಲ್ಲ ನೋಡ್ರಿ, ನಮ್ಮ ಅತ್ತೆಯವರು ಮೂರೂ ಜನ ಅತ್ತೆಯವರು ಮಾತಾಡ್ತಾ ಕೂತ್ಕೊಂಡಿದ್ದಾರೆ.
ಬಂದ್.
4 ಗಂಟೆ ಆದರೂ ಜನ ಬರ್ತಾನೆ ಇದ್ದರು. ಅಂದ್ರೆ ಅಷ್ಟೊಂದು ಬಳಗನೂ ಐತಿ, ನಮಗೂ ಗೊತ್ತೈತಿ ನಿಮ್ಗೆ. ಊರಿಂದ ಬರಬೇಕು, ದೂರ ದೂರ ಊರಿಂದ ಬರಬೇಕು. ಹೀಗಾಗಿ ಮತ್ತು ಬಸ್ಸಿಂದು ಸ್ವಲ್ಪ ಹೇಳಿದೆ ಅಸ್ವಸ್ಥನೂ ಆಗಿತ್ತು ಅಂತ ಹೇಳಿ. ಆಮೇಲೆ ತಮ್ಮ ಹೋಗಿ ಕರ್ಕೊಂಡು ಬರ್ತಾ ಇದ್ದ ಪಾಪ ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನ. ಇಬ್ಬರು ತಮ್ಮರ ಅದ್ರಾಗ ಬ್ಯುಸಿ ಆಗಿಬಿಟ್ಟಿದ್ರು. ಹೀಗಾಗಿ ನಿಮ್ಗೆ ವಿಡಿಯೋದಾಗಲಿ ಫೋಟೋದಾಗಲಿ ಅವರಿಬ್ಬರು ಕಾಣಿಸ್ಕೊಂಡೇನೆ ಇಲ್ಲ. ಮತ್ತು ಉಷಾನು ಕೇಳ್ತಾ ಇದ್ರಿ. ಉಷಾ ತರುಣಿಗ ಸ್ವಲ್ಪ ಜ್ವರ ಬಂದಂಗೆ ಆಗ್ಬಿಟ್ಟಿದ್ವು. ಹೀಗಾಗಿ ಭಾಳ ಕಿರಿಕಿರಿ ಮಾಡಕತ್ತಿದ್ದ ಬಂದು. ಈ ಗದ್ದಲದೊಳಗೆ ಇನ್ನೂ ಹೆಚ್ಚಿನ ಒಂದು ಕಿರಿಕಿರಿ ಆಗಾಕತ್ತಿತ್ತು ಅವನಿಗೆ. ಹೀಗಾಗಿ ಅವನಿಗೆ ಎತ್ಕೊಂಡಕ್ಕಿ ಮನೆ ಒಳಗನ ಕೂತಿದ್ಲು. ಅವ್ರ ಜೊತೆಗೆ ನಮ್ಮ ತನುನು ಅಲ್ಲೇ ಉಳ್ಕೊಂಡ್ಬಿಟ್ಲು. ಹೀಗಾಗಿ ಅವ್ರು ಯಾರೂ ಕಾಣಿಸ್ಕೊಂಡೇನೆ ಇಲ್ಲ ಜಾಸ್ತಿ. ಹೀಗಾಗಿತ್ತು ನೋಡ್ರಿ ಸ್ನೇಹಿತರೆ. ನೋಡ್ತಾ ಇದ್ರಲ್ಲ, ಎಲ್ಲರೂ ಬಂದಾರ, ಎಲ್ಲ ಊರಿನವರು ಸಹಿತ. ಮತ್ತು ನಮ್ಮ ಕಾವೇರಿಯವ್ರ ತಾಯಿಯವ್ರನ್ನೂ ಕೂಡ ಕಮೆಂಟ್ಸಲ್ಲೇ ಕೇಳಿದ್ರಿ ನೀವು.
ಅಮ್ಮ ಇಲ್ಲಿ ನೋಡ.
ಇಲ್ಲ, ನಾವು ಅವರಿಗೆ ಹೇಳಿಲ್ಲ, ನಮ್ಮ ಕಾವೇರಿಯವ್ರ ತಾಯಿಯವರಿಗೆ ಹೇಳಿಲ್ಲ ನಾವು ಗೃಹ ಪ್ರವೇಶಕ್ಕೆ, ಹೀಗಾಗಿ ಅವ್ರು ಬಂದಿಲ್ಲ.
ಬರ್ತೀನಿ ತಡಿ.
ಮತ್ತು ಯಾಕೆ ಅನ್ನೋದು ನಿಮ್ಗೆ ಹೇಳಿದ್ದೀನಿ ನಾನು. ನಮ್ಮ ಕಾವೇರಿದೆ ಸ್ವಲ್ಪ ಈ ಥರ ಎಲ್ಲನೂ ಆಗಿದ್ದರಿಂದ ಆಕೆಗೆ ಸ್ವಲ್ಪ ನಮ್ಮ ಜೊತೆ ಸ್ವಲ್ಪ ಬೇಜಾರಾಗ್ಬಿಟ್ಟೈತಿ. ಹೀಗಾಗಿ ನಮ್ಮ ಜೊತೆ ಮಾತಾಡ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಕೂಡ ಗೃಹ ಪ್ರವೇಶಕ್ಕೆ ಕರೆದಿಲ್ಲ ಸ್ನೇಹಿತರೆ. ಕರೆದ್ರೂ ಬರ್ತಿದ್ದಿಲ್ಲ ಅವರು, ಹೀಗಾಗಿ ನಾವು ಕರೀಲಿಕ್ಕೆ ಹೋಗಿಲ್ಲ.
ಅವ್ರಿಗೆ ರಗಡ ಆತಂದ್ರ.
ಸೊ ಉಳ್ದವ್ರೆಲ್ಲರೂ ಬಂದ್ರೆ ನಮ್ಮ ತಾಯಿ ಅಂತೂ ಫುಲ್ ಖುಷಿಯಾಗ್ಬಿಟ್ಟಿದ್ಲು. ಎಲ್ಲ ತವ್ರ ಮನೆ ಒಳಗೆ ಬಂದ್ಬಿಟ್ಟಿತ್ತು. ತಂದೆ ತಾಯಿ ಅಂತೂ ಇಲ್ಲ, ಅಣ್ಣ ಇಲ್ಲ ನಮ್ಮ ತಾಯಿಯವರಿಗೆ ಹೇಳ್ಕೊಂಡಿದ್ದೀನಿ. ನಮ್ಮ ಸೀತಮ್ಮ ದೊಡ್ಡಮ್ಮನ ಬಿಟ್ಟರೆ ಮತ್ತೆ ಯಾರೂ ಇಲ್ಲ ಈಗ ಅವರಿಗೆ. ಆದ್ರೆ ಅವ್ರ ಕಾಕಾರ ಮಕ್ಕಳೆಲ್ಲರೂ ಬಂದಿದ್ರು ನೋಡ್ರಿ. ಹೀಗಾಗಿ ಭಾಳ ಖುಷಿಯಾಗ್ಬಿಟ್ಟಿತ್ತು ಅವರಿಗೆ. ಕಾಕಾರ ಮಕ್ಕಳು, ಚಿಕ್ಕವ್ವನ ಮಕ್ಕಳು ಎಲ್ಲರೂ ಕೂಡ ಇನ್ವೈಟ್ ಮಾಡಿದ್ವಿ, ಯಾರೂ ತಪ್ಪಿಸಿಲ್ಲ, ಎಲ್ಲರೂ ಕೂಡ ಬಂದಿದ್ದರು. ಮತ್ತು ನಮ್ಮ ಏರಿಯಾದವರು ಒಬ್ಬರು ಮಿಸ್ ಮಾಡಿಲ್ಲ, ಎಲ್ಲರೂ ಕೂಡ ಅವರು ಕೂಡ ಬಂದಿದ್ದರು. ಹೇಳಿದೆ ನಿಮ್ಗೆ 4, 4:30 ಆದರೂ ಕೂಡ ಇನ್ನೂ ಎಲ್ಲ ಗೆಸ್ಟ್ ಬರ್ತಾನೆ ಇದ್ದರು. ನನಗಂತೂ ತುಂಬ ಖುಷಿ ಆಯಿತು. ಮತ್ತು ಎಲ್ಲರಿಗೂ ಮನೆ ತುಂಬಾ ಇಷ್ಟ ಆಯಿತು. ಸಣ್ಣದಾದರೂ ಚೆಂದಾಗ್ಯದ, ಚಲೋ ಆಗೈತಿ, ಒಳ್ಳೇದಾಯಿತು. ಹಿಂಗನ ಎಲ್ಲರೂ ಕೂಡ ಹಾರೈಸಿದರು, ಖುಷಿ ಆಯಿತು. ಸೊ ವಿಡಿಯೋನ ಎಂಡ್ವರೆಗೆ ನೋಡಿರಿ, ಇನ್ನೂ ಕೂಡ ಎಂಟರ್ಟೈನಿಂಗ್ ಐತಿ. ಹಾಗೇನ ನಮ್ಮದು ಗ್ರೂಪ್ ಫೋಟೋ ಕೂಡ ಅದು ಒಂದು
ಬರ್ರಿ, ಎಲ್ಲದ್ರು ನಾ ಇವ್ರ ಮಾಡ್ಯಾನ.
ಊಟ ಆತ ಮಮ್ಮ?
ಮತ್ತು ಇನ್ನೊಬ್ರು ಯೂಟ್ಯೂಬರ್ ಬರ್ತಾರೆ ಎಂಡಲ್ಲೇ, ಅವರು ಕೂಡ ಒಬ್ರು ಯೂಟ್ಯೂಬರ ಮತ್ತು ಮೇನ್ ಅಂದ್ರೆ ನನಗೆ ಸಬ್ಸ್ಕ್ರೈಬರ್ ಅವರು.
ಹೌದು, ಇಲ್ಲ ಇಲ್ಲ, ಅದು ರಾಮನಿಗೆ ಹೋದ್ರೆ ಯಾರಿಗೆ ಹೋದ್ರ?
ನಂತರ ಈಗ ಅವರು ಕೂಡ ಯೂಟ್ಯೂಬರ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಸೊ ಅವ್ರದ್ದು ಕೂಡ ಪರಿಚಯ ಆಗ್ತೈತಿ.
ಹೌದೇನು?
ಹಾಗೇನ ಫಂಕ್ಷನ್ ಎಲ್ಲ ಮುಗಿದ ಮೇಲೆ ಏನೆಲ್ಲ ಆಯಿತು ಅನ್ನೋದು
ಆಗೈತೆ.
ಇಲ್ಲೇ ಬರ್ತಾಳೆ, ಇನ್ನ ಫ್ರೆಂಡ್ಸ್ ಬರೋರು ಬಾಕಿ ಅದಾರ.
ಕೂಡ ಈ ವ್ಲಾಗಲ್ಲಿ ನೀವು ನೋಡ್ತೀರಿ ಸ್ನೇಹಿತರೆ. ಅದಕ್ಕೋಸ್ಕರ ಒಟ್ಟನ್ನು ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ಎಂಡ್ವರೆಗೆ ವಿಡಿಯೋನ ನೋಡ್ರಿ.
ಹಾಂ, ಚಿನ್ನ ಈ ಕಡೆ ಬಾ.
ಹಾಗೇನ ಫಸ್ಟ್ ಟೈಮ್ ಯಾರು ನೋಡತ್ತೀರಿ ಚಾನಲ್ನ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ.
ಆಕೆಲ್ಲ ಎಲ್ಲಮ್ಮನ.
ಅಂದರೆ ಎಲ್ಲ ನಾ ಹಾಕುವಂಥ ವಿಡಿಯೋಗಳು ನಿಮಗೆ ತಕ್ಷಣ
ಎಲ್ಲ ಹೊರಗದ ತಗೋನಿ.
ಹಾಂ,
ನೋಟಿಫಿಕೇಶನ್ ಕೊಡ್ತಾವೆ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಳ್ರಿ ಸ್ನೇಹಿತರೆ.
ಅದಕ್ಕೆ ನಾ ಒಳಗೆ ಬಾ ಅಂದ್ರೆ ಬರಲ್ಲ.
ದಾರಿನ ಇದ್ದಿದ್ದಿಲ್ಲ. ಇಲ್ಲಿ ನೋಡ್ರಿ.
ಇಲ್ಲಿ ಇಲ್ಲಿ ಮಡಿ ಚಾಚ್ತಾರಲ್ಲ, ಹೆಂಗ್ ಮಾಡ್ಯಾರ?
ಇದ ಫಸ್ಟ್
ಅದನ್ನ ಮೊದ್ಲು ಹಚ್ಚಿ ಅದೇ ಈಗ ಮಾಡ್ತಾರಲ್ಲ.
ನಮ್ ದೊಡ್ಡ ಮಮ್ಮಿಂಗ್ ನೋಡ್ತಾ, ಮಮ್ಮಿಂಗ್ ನೋಡ್ತಾ, ಮಮ್ಮಿಂಗ್ ನೋಡ್ತಾ.
ಎರಡು ಕಡೆ
ಮತ್ತಿಬ್ರು ಮಾಡತ್ತಿರ್ವ.
ಎಷ್ಟು ನಿಲ್ಲಿಸ್
ಬಾ ಮಾವ. ಆರಾಮದಿನ?
ಅವಾಗ ಅಂದೆ,
ಆರಾಮದಿರಪ್ಪ?
ನಿನ್ ಮಗಳು ಇದ್ಲಂತಲ್ಲ.
ನೀ ಹೋಗಿಲ್ಲ?
ಬಂದ್ರೆ
ಬಂದಲ್ಲಿ ಬರ್ತಡಿಗೆ.
ಆರಾಮದೀಪ? ಆರಾಮದೇನು? ಹೌದಾ? ನಾನು ಮೊದಲು ಹೌದು, ಬರ್ರಿ.
ಇವಂಗ ತಗೊಂಡ್ ಸಲುವಾಗಿ ದಿನ ನೆನ್ಸುದ.
ಚಲೋ ಆತ್ ಬಿಡುವ, ನಡ್ರಿ.
ಹುಡುಗಿ ಈಗ ಬಂದೆ, ಮನೆ ನೋಡ್ ಬಾ.
ಆಮೇಲೆ ಬಿಜಿ ಇದ್ನಾನ ಮಗ? ಹಾ.
ಮನೆಗೆ ಹೋಗ್ರೆ ಬರ್ತೀನಿ ಅಂದ
ಮಾವ ಹೊರಗೆ ಕುಂತ್ಬಿಟ್ಟಾನ.
ಬಟ್ಲಾ ಕೊಟ್ಟು ಕಳ್ಸ.
ಆ ಉಟ್ಕೋತೇನೆ, ಡ್ರೆಸ್ ಕೊಡಿಸ್ತೇನೆ ಬಿಡ.
ಆಗೈತ್ನಾ?
ಇಲ್ಲೇ ಬರ್ತಾಳೆ, ಇನ್ನ ಫ್ರೆಂಡ್ಸ್ ಬರೋರು ಬಾಕಿ ಅದಾರ.
ಹಾಂ, ಚಿನ್ನ ಈ ಕಡೆ ಬಾ.
ನಾವ್ ಈ ಕಡೆ ಇಲ್ಲ.
ಆಕೆಲ್ಲ ಎಲ್ಲಮ್ಮ
ಎಲ್ಲ ಹೊರಗದ ತಗೋನಿ.
ಮುಗ್ಸ್ಕೊಂಡು ಮಧ್ಯಾಹ್ನ ಮೇಲೆ ಬರ್ತಾನೆ.
ಹಂಗಾರ ನಾವು ತೆಗೆದು ಇಡುದಾದ್ರೆ ತೆಗೆದು ಇಡ್ಬೋದಾ ಎಲ್ಲ?
ತೆಗೆದಿಡ್ರಿ, ನಡೀತದ. ಇಲ್ಲಿ ಎಲ್ಲ ಸಾಮಾನು ಅದಾವ, ಸಪ್ರೇಟ್ ಸಪ್ರೇಟ್ ಪ್ಯಾಕಿಂಗ್ ಮಾಡ್ಬಿಟ್ಟು ಮುಗೀತು, ಮತ್ತೆ ಏನಿಲ್ಲ.
ಹಾ, ಹಂಗೈತದ
ಅಲ್ಲ, ನೀ ಏನು ಬೇರೆ ಬೇರೆ ನಡೀತದೆ.
ಅಲ್ಲ, ನಾವು ತೆಗೆದು ಇಲ್ಲಿ ಇಡೋನ್ ತಗೋ, ಅವ್ರು ಬಂದಿಟ್ಟು ಹೋತಾರ ಆಮೇಲೆ.
ಅವ್ರ.
ಇವು ತೆಗೆದು ತೆಗೆದು ಚರ್ಗಿ ಅಲ್ಲಿ ಇಡ್ತೀವಿ ಅವು.
ಹಾಂ, ಸ್ವಲ್ಪ ತೆಗೆದು ದೊಡ್ಡದು ಹಚ್ಕೊಳಕ್ಕೆ.
ಇವು ಕುಂಬಳಕಾಯಿ, ಹಾ, ಅದೊಂದು
ಬಾಳ ದೂರ
ಒಳ್ಳೆಗ್ಯಾವ ವಾಪಸ್ ಆಗ್ಯಾವ.
ಒಂದ್ ಫೋಟೋ ತೆಗಿ.
ನೀವೊಂದ್ ಇಟ್ಕೈ ಹಿಡಿ.
ಹಾಂ
ಹಂಗ ಹಿಡಿ, ನಾ ಕೊಡ್ತೇನಿ.
ಏ ಹಿಡಿ, ಏನಾಗಲ್ಲ.
ಹಾ.
ಹಾಂ, ನಾ ಆಗ.
ಅಯ್ಯೋ, ಇದು ಏನು ಬಿಡೋದು? ನಮಗೇನಿಲ್ಲ.
ಗದ್ದೆ ತಗೊಳ್ಳೆ.
ನಾ
ತಗೋ ತಗೋ. ನಾನು ಯಾಕೆ?
ಸಾಕು ಸಾಕು ಸಾಕು.
ಸ್ನೇಹಿತರೆ, ಮೆನು ನೋಡಿದ್ರಲ್ಲ, ಸೊ ನೋಡ್ರಿ, ನಮ್ಮನ್ನ ಕೂಡ ಬೆಂಗಳೂರಿಂದ ನಮ್ಮನ್ನ ಏನು ಬಂದಾರ ವಿಜು ಅಣ್ಣ, ಅವರು ಕೂಡ ಎಷ್ಟೊತ್ತಿನವರೆಗೂ ಊಟನ ಸರ್ವ್ ಮಾಡಿದರು. ನಿಜವಾಗ್ಲೂ ಒಟ್ಟನೂ ಅವರಿಗೆ ಇದಾಗಲಿಲ್ಲ, ಖುಷಿಯಾಗಿತ್ತು ಅವರಿಗೆ. ಅದಕ್ಕೆ ಊಟ ಮಾಡ್ತಾಯಿದ್ದಾರೆ, ಅನ್ನ ಸರ್ವ್ ಮಾಡ್ತಾಯಿದ್ದಾರೆ. ಅಡುಗೆ ಕೂಡ ತುಂಬಾ ರುಚಿಯಾಗಿತ್ತು ಅಂಥೇಳಿ ಎಲ್ಲರೂ ಕೂಡ ಹೇಳಿದರು. ಇದೇ ಒಂದು ಖುಷಿ ಅಲ್ಲ, ಎಲ್ಲ ಚೆನ್ನಾಗಾಗಬೇಕು, ಹೆಂಗಾಕೇತು ಏನಾಕೇತು. ನನಗಂತೂ ಫುಲ್ ಟೆನ್ಷನ್ ಆಗಿಬಿಟ್ಟಿತ್ತು ಫಂಕ್ಷನ್ ಮುಗಿಯೋವರೆಗೇನು, ಹೆಂಗಾಕೈತಪ್ಪ ಏನು ಎತ್ತ ಅಂಥೇಳಿ. ಬಟ್ ಎಲ್ಲನೂ ಚೆನ್ನಾಗಾಯಿತು, ದೇವರ ದಯೆ. ಅಡುಗೆನೂ ಚೆನ್ನಾಗಾಗಿತ್ತು, ಫಂಕ್ಷನು ಚೆನ್ನಾಗಾಯಿತು, ಮತ್ತು ಎಲ್ಲರೂ ಕೂಡ ಬಂದರು, ಖುಷಿ ತಂದರು. ನಿಜವಾಗ್ಲೂ ತುಂಬ ಅಂದ್ರೆ ತುಂಬ ಖುಷಿಯಾಗಿತ್ತು ನೋಡಿರಿ. ಮತ್ತು ಎಲ್ಲರೂ ಮನ್ಯಾಗ್ನವರು ಅಷ್ಟೇ, ಎಲ್ಲರೂ ಭಾಳ ಕಾಳಜಿ ವಹಿಸಿ ಎಲ್ಲರೂ ಒಂದೊಂದು ಕೆಲಸ ಹಂಚ್ಕೊಂಡು ಚೆನ್ನಾಗಿ ಮಾಡಿದರು. ನನಗೆ ಅದ್ರ ಬಗ್ಗೆ ಏನೂ ಟೆನ್ಷನ್ ಇರಲಿಲ್ಲ, ಆ ಕಡೆ ಏನೂ ಲಕ್ಷ್ಯನೂ ಕೊಡಬೇಕಂತ ಏನಿರಲಿಲ್ಲ, ಎಲ್ಲ ನಿಭಾಯಿಸಿದರು. ಸಂತೋಷ ಆಯಿತು, ಖುಷಿ ಆಯಿತು, ಎಲ್ಲರೂ ಮಾಡಿದ್ರು ಅಂತ ಹೇಳಿ ಬಡ ಬಡನೂ ಎಲ್ಲನೂ ಆರಾಮಾಗಿ ಟೈಮ್ ಸರಿ ಎಲ್ಲನೂ ಮುಗೀತು ನೋಡಿರಿ. ಮತ್ತು ನಮ್ಮ ಕಾವೇರಿದು ಸಾರಿ ಭಾಳ ಅಂದ್ರೆ ಭಾಳ ಚೆನ್ನಾಗಾಗಿತ್ತು. ಅದನ್ನು ಏನಂದ್ರೆ ದೀಪಾವಳಿಗೆ ತಂಗಿ ಕೊಡ್ಸಿದ್ಲು ಆಕಿಗೆ. ಸೊ ನಾನು ಗೃಹ ಪ್ರವೇಶಕ್ಕೆ ಉಟ್ಕೊಂಡಾಳ. ಭಾಳ ಅಂದ್ರೆ ಭಾಳ ಚಂದ ಬಂದೈತ್ರಿ, ಆಕಿಗೂ ಅಷ್ಟು ಕ್ಯೂಟ್ ಆಗಿತ್ತದು. ಮತ್ತು ಇದು ಅವ್ವ ಉಟ್ಕೊಂಡಂಥ ಸೀರೆ ಚಿನ್ನು ಮ್ಯಾಚಾಡೋದಾಗ ಅವ್ವ ಆಕಿಗೆ ಎಣ್ಣೆ ಸ್ನಾನ ಮಾಡಿಸಿದ್ಲಲ್ಲ, ಅದಕ್ಕೆ ತಂಗಿ ಕೊಡ್ಸಿದ್ಲು ಇದನ್ನು ಸೀರೆನ ಅವ್ವ ಉಟ್ಕೊಂಡಿದ್ದು. ಸೊ ಅವಾಗೂ ಭಾಳ ಚಂದಾಗಿತ್ತು. ಮತ್ತು ಅವ್ರ ತಂಗಿಯರಿಗೆ ನೋಡ್ರಿ ಅರ್ಶಿನ ಕುಂಕುಮ ಕೊಡಾಕತ್ತಾಳ ಅವ್ವ. ನಾ ಹೇಳದೆ, ನಾನು ಯಾರಿಗೂ ಬಟ್ಟೆ ನಾನಾಗಲೇ ತೊಗೊಂಡು ಬಂದಿದ್ದಿಲ್ಲ, ಏನು ಗಿಫ್ಟ್ ಬಂದಿದ್ವು ಅದ್ರಾಗ ನಾ ಎಲ್ಲರಿಗೂ ಕೊಟ್ಟೆ ಅಂಥೇಳಿ ಅದ್ರಾಗಿಂದ ಆರಿಸಿ ಕೊಡ್ತಾಯಿದ್ದಾಳವ್ವ. ನಮ್ಮ ಕಡೆ ಇದ್ದಂಥದ್ದು ಏನು ಮಾಡೋಕೆ ಬರೋಂಗಿಲ್ಲ. ಇನ್ನೂ ಅಷ್ಟೊಂದು ದೇವ್ರ ಶಕ್ತಿ ಕೊಟ್ಟರೆ ಇನ್ನೂ ಚೆನ್ನಾಗಿ ಕರ್ಕೊಂಬಂದು ಉಡಿಸ್ತೀನಿ ನಾನು ಕೂಡ. ಸೊ ಅದನ್ನ ಅರ್ಶಿನ ಕುಂಕುಮ ಕೊಟ್ಟು ಕೊಡಾಕತ್ತಿದ್ಲು. ಅವಾಗಂತೂ ಭಾಳನ ಭಾಳ ಖುಷಿ ಆಗ್ಬಿಟ್ಟಿತ್ತು ಎಲ್ಲರೂ ಬಂದಿದ್ದು. ಸೊ ಆಮೇಲೆ ಬಂದರು ಬಿಜಾಪುರದಿಂದ ಪೂಜಾ ಅವರು. ನೋಡ್ರಿ ಈಗ ಕರ್ಕೊಂಬಂದ್ರು ತನುಗ ಬರ್ತಾ, ಯಾಕಂದ್ರೆ ತನು ಪುಟಾಣಿ ಅವ್ರ ತಮ್ಮನ ಬಿಟ್ಟು ಅವ್ರ ಮಮ್ಮಿನ ಬಿಟ್ಟು ಬರಾಕತ್ತಿದ್ದೇನೆ ಇಲ್ಲ. ಮತ್ತು ಇವರು ಬಿಜಾಪುರದಿಂದ ಬರಬೇಕಲ್ಲ, ಪಾಪ ದೂರಿಂದ ದಾರಿ ಲೇಟಾಗೆ ಬಂದರು. ಒಟ್ಟು ತಪ್ಪಿಸ್ಲಿಲ್ಲ, ಬಂದರು ಕಡೆಗೂ. ಯಾಕಂದ್ರೆ ಬರೋದು ಡೌಟ್ ಇತ್ತು ಅವ್ರು, ಫೈನಲಿ ಬಂದರು ನೋಡ್ರಿ. ಅವರೆಲ್ಲ ಬಂದು ಎಲ್ಲ ಮಾತಾಡ್ಕೊತ ಕೂತಿದ್ರೆ ಲಾಸ್ಟಿಗೆ ಇವ್ರು ಬಂದರು ಎಂಡಲ್ಲೇ. ಇವರು ಸಬ್ಸ್ಕ್ರೈಬರೇ, ಬಟ್ ಈಗ ಹೊಸದಾಗಿ ಅವರು ಕೂಡ ಚಾನಲ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ, PS Kannada blogs ಅಂತ ಹೇಳಿಬಿಟ್ಟು. ಅವ್ರು ಬಂದಾಗ ನಮ್ಮದೆಲ್ಲ ಇಲ್ಲೇ ಫೋಟೋಶೂಟ್ ನಡೆದಿತ್ತು. ಇಲ್ಲ ಒಂದು ಕ್ಯಾಮ್ರಾದವ್ರು ಅಂದ್ರೆ ಅವ್ರು ಹೋಗ್ತಾಯಿದ್ರು. ಹೀಗಾಗಿ ಒಂದು ಫ್ಯಾಮ್ಲಿ ಫೋಟೋ ಇರಲಿ ಅಂತ ಹೇಳಿಬಿಟ್ಟು ಎಲ್ಲರನ್ನೂ ಗುದ್ದಾಡಿ ನಿಂದಿರ್ಸಕತ್ತಿದ್ರು. ಇದೆಲ್ಲ ಮಾಡ್ತಿದ್ದಿದ್ದು ನಮ್ಮ ಕಾಕಾರ, ಹುಬ್ಳಿ ಕಾಕಾರ. ಇದ್ರೊಳಗೆಲ್ಲ ಎಕ್ಸ್ಪರ್ಟ್ ಇದ್ದರು. ನನ್ನ ಗೃಹ ಪ್ರವೇಶದೊಳಗೆ ನೋಡಿರ್ಬೋದು ನೀವು, ಸಪ್ರೇಟಾಗಿ ಅವ್ವ ಅಪ್ಪನ ನಿಂದ್ರಿಸಿ ತೆಗ್ಸಿಲ್ಲ, ದೊಡ್ಡವ್ವ ದೊಡ್ಡಪ್ಪ ನಿಂದ್ರಿಸಿ ತೆಗ್ಸಿಲ್ಲ, ತಮ್ಮಗಳು ತಮ್ಮನ ಹೆಂಡ್ರನ್ನೂ ಕೂಡ ನಿಂದ್ರಿಸಿ ತೆಗ್ಸಿಲ್ಲ, ತಂಗಿ ತಂಗಿ ಗಂಡ ಅವ್ರ ಫ್ಯಾಮ್ಲಿ ಕೂಡ ನಿಂತು ತೆಗೆಸ್ಕೊಂಡಿಲ್ಲ. ಇದು ಗದ್ದಲನ ಭಾಳ ಇತ್ತು ಇದ್ರೊಳಗೆ. ಅದು ಹೇಳಿದ್ನಲ್ಲ, ನಮ್ಮ ಕಾಕಾರ ಎಕ್ಸ್ಪರ್ಟ್, ಎಲ್ಲ ಫಂಕ್ಷನ್ ಒಳಗೂ ಅದ್ರ ಜವಾಬ್ದಾರಿ ಅವರೇ ತೊಗೋತಿದ್ರು. ಎಲ್ಲರನ್ನೂ ಫ್ಯಾಮ್ಲಿ ಫ್ಯಾಮ್ಲಿ ನಿಂದ್ರಿಸಿ ಫೋಟೋ ತೆಗ್ಸೋದಾಗಿರ್ಬೋದು, ಗ್ರೂಪ್ ಫೋಟೋ ತೆಗ್ಸೋದಾಗಿರ್ಬೋದು, ನಮ್ದೊಂದು ಫ್ಯಾಮ್ಲಿ ಬೇರೆ, ಆಮ್ಯಾಗ ಮರ್ದನವ್ರ ಫ್ಯಾಮ್ಲಿ ಬೇರೆ, ಮಹಾಕಾಳಿ ಫ್ಯಾಮ್ಲಿ ಬೇರೆ, ಈ ಥರ ಭಾಳ ಅಂದ್ರೆ ಭಾಳ ಅದ್ರೊಳಗೆ ಅವ್ರು ಎಕ್ಸ್ಪರ್ಟ್ ಇದ್ದರು. ಈ ಸರಿ ಅವರಿಲ್ಲ ನೋಡಿರಿ, ಏನು ಫೋಟೋಸ ಕರೆಕ್ಟ್ ಬಂದಿಲ್ಲ. ಅದನ್ನಂತೂ ಭಾಳನ ಮಿಸ್ ಮಾಡಿಕೊಂಡೆ. ಮತ್ತು ನನ್ನ ಮನೆ ಆಗಿದ್ದಂತೂ ನಿಜವಾಗ್ಲೂ ಎಲ್ಲಕ್ಕಿಂತನೂ ಹೆಚ್ಚಿನ ಖುಷಿ ಅವ್ರಿಗೆ ಆಕ್ಕಿತ್ತು, ಅದನ್ನೂ ಮಿಸ್ ಮಾಡಿಕೊಂಡೆ. ಸೊ ಇದು ಲಾಸ್ಟಿಗೆ ಇದೊಂದು ಕಲಬೆರ್ಕೆ ಅಂತೀವಲ್ಲ, ಎಲ್ಲರೂ ಕೂಡಿ ನಿಂತು ಬಿಟ್ಟಿವಿ ಇಲ್ಲೇ. ಅವ್ರಿಗೆ ಇದ್ರೊಳಗೆ ಫ್ರೇಮ್ ಒಳಗೆ ಬರಾಕತ್ತಿದ್ದಿಲ್ಲ, ನಾವು ಗುದ್ದಾಡಿ ಗುದ್ದಾಡಿ ನಿಂದ್ರಿಸಿದ್ರು. ಸೊ ಇದು ಒಂದು ಫೋಟೋ ಒಂದು ಆಯ್ತು ನೋಡ್ರಿ. ಹೇಳಿದ್ನೆಲ್ಲ, ಕಾಕನ ಎಲ್ಲ ಫಂಕ್ಷನಿಗೆ ಅವರ ಮಾಡೋರು. ಹೀಗಾಗಿ ಈ ಸರಿ ಫೋಟೋನ ಸರಿ ಬರಲಿಲ್ಲ ಯಾರೂ. ಮತ್ತು ಅಷ್ಟು ಟೈಮು ಇರಲಿಲ್ಲ ಸ್ನೇಹಿತರೆ, ಎಲ್ಲರೂ ಕೂಡ ಬ್ಯುಸಿನೇ ಇದ್ವಿ ನಾವು. ಯಾಕಂದ್ರೆ ಎಷ್ಟೊಂದು ಜನ ಬಂದಿದ್ರಂದ್ರೆ ಒಂದು 400 ಸನೇಕ ಬಂದಿದ್ರು ನೋಡ್ರಿ. 400 ಮೆಂಬರ್ಸ್ ಬಂದಿದ್ರು ನನ್ನ ಗೃಹ ಪ್ರವೇಶಕ್ಕೆ. ಎಲ್ಲರೂ ನೇಬರ್ಸ್ ಆಗಿರ್ಬೋದು, ಏರಿಯಾದವ್ರಾಗಿರ್ಬೋದು, ಊರಿನವ್ರಾಗಿರ್ಬೋದು, ನನ್ನ Subscribers ಆಗಿರ್ಬೋದು, ಎಲ್ಲರೂ ಸೇರಿ ಒಂದು 400 ಸನೇ ಆಗಿರ್ಬೋದು. ಹೀಗಾಗಿ 4, 4:30 ಆದರೂ ಕೂಡ ಇನ್ನೂ ಬರ್ತಾನೆ ಇದ್ದರು. ಹೀಗಾಗಿ ಟೈಮ ಸಾಲಿಲ್ಲ ನಮ್ಗೆ. ಆ ಥರದ ಐಡಿಯಾನೂ ಬರಲೇ ಇಲ್ಲ. ಆ ಥರದ ಐಡಿಯಾ ಮಾಡೋರು ಅವರೇ ಇರ್ತಿದ್ರು, ಅವರೇ ಇಲ್ಲ ಈ ಸರಿ. ಇದೇ ರೀತಿ ಕಳೀತು ನೋಡ್ರಿ. ಹಾಗೆ ಬರ್ತಾಯಿದ್ರು. ಮತ್ತು ಊರಿನವರೆಲ್ಲ ಬರೋದು ಲೇಟ್ ಆಯಿತು, ಮತ್ತು ಹೊರಡಬೇಕಲ್ಲ ಹೊಳ್ಳೆ, ಹಾಗೆ ಹೋಗ್ತಾಯಿದ್ರು. ಸೊ ಅದು ಒಂದು ಬೇಜಾರಾಗಿತ್ತು ನನಗೆ. ಯಾಕಂದ್ರೆ ಎಲ್ಲರಿಗೂ ಒಂದು ಗಿಫ್ಟ್ ಅಂತ ತರಬೇಕಾಗಿತ್ತು ನಾನು, ಸಾರಿ ಗಿರಿ ಎಲ್ಲನೂ. ಯಾಕಂದ್ರೆ ನಮ್ಮ ಕಡೆ ಅದೆಲ್ಲ ಪದ್ಧತಿ, ಬಟ್ ನನಗಷ್ಟು ಶಕ್ತಿ ಇಲ್ದಕ್ಕೆ ತಂದಿದ್ದಿಲ್ಲ. ಅದೊಂದು ಬೇಜಾರಾಗಕತ್ತಿತ್ತು. ಏನು ನನಗೆ ಗಿಫ್ಟ್ ಬಂದಿದ್ವಲ್ಲ ಅದ್ರಾಗೇನೋ ಕೊಡಾಕತ್ತಿದ್ದೆ ನಾನು. ಅದನ್ನೆಲ್ಲ ತಂಗಿಗೆ ವಹಿಸ್ಬಿಟ್ಟಿದ್ದೆ ನಾನು. ಯಾಕಂದ್ರೆ ನಾನು ಬ್ಯುಸಿ ಇದ್ದೆಲ್ಲ, ಹೀಗಾಗಿ ಆಕೆಗೆ ವಹಿಸ್ಬಿಟ್ಟಿದ್ದೆ. ಆಕಿನ ಅದ್ರೊಳಗೆ ನೋಡಿ ನೋಡಿ ಕೊಡ್ತಾಯಿದ್ಲು. ಏನು ಮಾಡೋಕೆ ಬರೋಂಗಿಲ್ಲ ಸ್ನೇಹಿತರೆ, ಅನಿವಾರ್ಯ ಪರಿಸ್ಥಿತಿ ಬಂದಂಗೆ ನಾವು ಕೂಡ ಹೋಗ್ಬೇಕಾಕೇತಿ. ಮತ್ತೊಂದು ದಿನ ನೋಡೋಣ ಅಂತ ದೇವ್ರ ಅನುಕೂಲ ಮಾಡಿಕೊಟ್ರೆ ಎಲ್ಲರಿಗೂ ಸಪ್ರೇಟಾಗಿ ಉಡ್ಸೋದು ತೊಡ್ಸೋದು ಮಾಡೋಣಂತೆ, ಅದೇ ಅಲ್ವಾ ಪ್ರೀತಿ ಇರೋದು. ಸೊ ಈ ರೀತಿಯಾಗಿ ಕಳೀತು ನೋಡ್ರಿ. ಎಲ್ಲರೂ ಫುಲ್ ಹ್ಯಾಪಿ ಅದಾರ, ನೋಡ್ತಾ ಇರ್ಬೋದು ನೀವು. ಸೊ ಫೈನಲ್ ಆಗಿ ಚಿಕ್ಕಮ್ಮ, ಭಾರತಿ ಚಿಕ್ಕಮ್ಮ ಹೊರಟರು. ಅವರು ಕೂಡ ಬಸ್ಸಿಗೆ ಬಂದಿದ್ದರು, ಹೀಗಾಗಿ ಹೊರಟರು. ಆಮೇಲೆ ನಮ್ಮ ಸಣ್ಣತ್ತಿ ಮಗಳು ಆಕಿನೂ ಕೂಡ ಬಂದಿದ್ಲು ಬೆಳಗಾವದಿಂದ, ಆಕಿನೂ ಕೂಡ ಹೊರಟ್ಲು. ಎಲ್ಲರೂ ಕೂಡಿ ಫೈನಲ್ ಆಗಿ ಒಂದು ಫೋಟೋ ಕೂಡ ತೊಗೊಂಡ್ವಿ ನಾವು.
ಪಿಯಾಸ್ ಕನ್ನಡ ಬ್ಲಾಗ್ಸ್ ಅಂತ ಹೇಳಿ ಇವರು ನಮ್ಮ ಧಾರವಾಡದವ್ರ, ಹೊಸದಾಗಿ ಇವರು ಕೂಡ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ಯಾರ. ಸೊ ಏನಿಲ್ಲ, ನನ್ನ ಪ್ರೀತಿಯ ಸ್ನೇಹಿತರಲ್ಲಿ ಕೇಳೋದಷ್ಟೇ, ಎಲ್ಲರೂ ಪಿಯಾಸ್ ಕನ್ನಡ ಬ್ಲಾಗ್ಸ್ನ ಫಾಲೋ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಹೇಳಿ. Thank you.
ಕರಿಯಕ್ಕ ಮನಿ ಒಪ್ಲಿಂಗಿ ಅಂದ
ಬಂದಿಲ್ಲ ಅವ್ರು ಯಾರು, ನಾ ಮೊದ್ಲ ಕರ್ದೇನಿ. ಊಟ ಮಾಡೋಣ ಬರ್ರಿ.
ಬಂದಾರ, ಬರೋರಕ್ರು ಬಂದಾರ.
ಸ್ನೇಹಿತರೆ, ಫಂಕ್ಷನ್ ಎಲ್ಲ ಮುಗೀತು. 5:30 ಸುಮಾರಿಗೆ ನೋಡ್ರಿ ಇದು. ತಂಗಿ ಮತ್ತು ಮಾಮ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದು ಎಲ್ಲ ಕ್ಲೀನ್ ಮಾಡಿದ್ರು. ನಾನಂತೂ ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿದ್ದೆ. ನನಗೆ ನಿಲ್ಲಕ್ಕೂ ತ್ರಾಣ ಇರಲಿಲ್ಲ ಅಂತ ಹೇಳ್ಬೋದು. ನಾನಂತೂ ರೆಸ್ಟ್ ಮಾಡಾಕತ್ತಿದ್ದೆ. ಎಲ್ಲರೂ ಕೂಡ ಪಾಪ ನನ್ನ ಕಝನ್ ಬ್ರದರ್ ಆಗಿರ್ಬೋದು, ಇಬ್ಬರು ಮಾಮಗಳಾಗಿರ್ಬೋದು, ಕಾಕ, ಕಾವೇರಿ, ನಮ್ಮ ತಂಗಿ ಎಲ್ಲರೂ ಸೇರಿ ಎಲ್ಲ ಕ್ಲೀನ್ ಮಾಡಿದ್ರು. ಒಂದು ಕಾರ್ಯಕ್ರಮ ಆದ್ರೆ ಮನೆ ಹಾಲತ್ ಹೆಂಗಾಗಿರ್ತೈತಿ ನಿಮ್ಗೆ ಗೊತ್ತೇ ಇರ್ತೈತಿ. ಸೊ ಎಲ್ಲನೂ ಸ್ವಚ್ಛ ಮಾಡಿದಾರೆ ನೋಡ್ರಿ. ಅವ್ರಿಗೆ ಕೂಡ ರಗಡ್ ರಗಡಾಗಿತ್ತು. ಯಾಕಂದ್ರೆ ನನ್ಕಿನ್ನ ಎಷ್ಟೊಂದು ಕೆಲಸಗಳನ್ನು ಅವರ ಮಾಡಿದರು. ಒಂದು 8-10 ದಿನದಿಂದ ಅಂತೂ ಮಾಮಾಗ ಪುರ್ಸೊತ್ತನ ಇಲ್ಲ. ಅಷ್ಟ ತಂಗಿನೂ ಕೂಡ ಮನೆಯೊಳಗೆ ಇಲ್ಲೇ ಆದರೂ ಕೂಡ ಪಾಪ ಎಲ್ಲನೂ ಕೂಡ ನೋಡ್ರಿ, ಎಲ್ಲ ಸೆಟ್ ಮಾಡಿದರು, ಕ್ಲೀನ್ ಮಾಡಿದರು. ಹಾಗೆ ಗಿಫ್ಟ್ಸ್ ಬಂದಿದ್ದು ಎಲ್ಲ ಡಬ್ಬಿಗಳು ಅವನ್ನೆಲ್ಲನೂ ಹೊಂದಿಸಿಟ್ರು. ಎಲ್ಲ ಮನೆಯೆಲ್ಲ ಸ್ವಚ್ಛ ನೀಟಾಗಿ ಮಾಡಿದ್ರು ನೋಡ್ರಿ. ಆಮೇಲೆ ಬಂದರು ನಮ್ಮ ತಂಗಿಯವರು ಡಾಕ್ಟರ್ ಸೌಭಾಗ್ಯ ಕುಲಕರ್ಣಿ ಅಂತ ಹೇಳ್ಬಿಟ್ಟು ಮೇಡಮ್ ಅವರು ಮತ್ತು ಅವ್ರ ಮನೆಯವ್ರು ಬಂದರು. ಅವ್ರ ಸೊಸೆ ಅಂದರೆ ಡಾಕ್ಟರ್ ಕೋಮಲ ಮೇಡಮ್ ಅವ್ರು ಬರಲಿಲ್ಲ, ಎಲ್ಲ ಹೊರಗಡೆ ಹೋಗಿದ್ರಂತವರು. ಹೀಗಾಗಿ ಈ ಮೇಡಮ್ ಅಂತೂ ತಪ್ಪಿಸ್ಲಿಲ್ಲ, ಬಂದಿದ್ದರು ಸರ್ ಜೊತೆಗೆ. ಹೇಳಿದ್ರು ಅವರು ಈವ್ನಿಂಗ ಬರ್ತೀನಮ್ಮ ನಾನು, ಭಾಳ ಫಂಕ್ಷನ್ ಅದಾವ ಅವತ್ತು ಅಂತೇಳಿ. ಖುಷಿ ಆಯಿತು ಮೇಡಮ್ ಅವ್ರು ಬಂದಿದ್ದ. Thank you so much madam ನಿಮಗೆ. ಅವರು ಕೂಡ ಬಂದರು. ಮನೆ ಇಲ್ಲ ಭಾಳ ಚೆನ್ನಾಗಾಗ್ಯದ, ಸಿಂಪ್ಲಿ ಸೂಪರ್ವಾಗ್ಯದ, ಭಾಳ ಕಷ್ಟಪಟ್ಟು ಮಾಡ್ಕೊಂಡು ಎಲ್ಲ ಒಳ್ಳೇದಾಗಲಿ ಅಂತ ಅವರು ಕೂಡ ಭಾಳ ಒಳ್ಳೊಳ್ಳೆ ವಿಶಸ್ನ ಕೊಟ್ಟರು. ಖುಷಿ ಆಯಿತು. ನಂತರ ಹೋಗಿ ಅವ್ರ ಮೊಮ್ಮಗಳನ್ನ ಕರ್ಕೊಂಡು ಬಂದರು, ಭುವಿ ಅಂತ ಹೇಳಿ. ನಮ್ಮ ಕಾವೇರಿ ಈ ಭುವಿನ ನೋಡ್ರಿ ಟೇಕ್ ಕೇರ್ ಮಾಡಕ್ಕೆ ಹೋಗೋದು ಡಾಕ್ಟ್ರ್ ಅವ್ರ ಮೊಮ್ಮಗಳನ್ನ. ಅಂದ್ರೆ ತಂಗಿ ಮತ್ತು ಕಾವೇರಿ ಒಂದೇ ಕಡೆನ ಜಾಬ್ ಮಾಡೋದು ನೋಡ್ರಿ. ಈ ಭುವಿಗೆನ ಸ್ಕೂಲಿಗೆ ರೆಡಿ ಮಾಡಿಸೋದು, ಊಟ ಮಾಡಿಸೋದು, ಮಲ್ಗಿಸೋದು, ಇದನ್ನ ಮಾಡಕ್ಕೆ ಹೋಗ್ತಾಳೆ ನಮ್ಮ ಕಾವೇರಿ. ಕೇಳ್ತಾ ಇದ್ರಿ ಏನು ವರ್ಕ್ ಮಾಡಕ್ಕೆ ಹೋಗ್ತಾಳೆ ಅಂಥೇಳಿ. ಸೊ ತಂಗಿ ಹತ್ರನೇ ಇರ್ತಾಳೆ ಅನ್ನೋ ಒಂದು ರೀಸನಿಗೆ ಆಕಿಗೆ ಜಾಬಿಗೆ ಬಿಟ್ವಿ ನಾವು. ಮತ್ತು ಅದು ಒಂದು ಇದ್ರೊಳಗೆ ಇರಬಾರ್ದಲ್ಲ ಆಕಿನೂ ಕೂಡ ಅಂತ ಹೇಳಿಬಿಟ್ಟು, ಹೊರಗಡೆ ಹೋದ್ರೆ ಮನುಷ್ಯ ಫ್ರೀ ಆಗಿರ್ತಾನೆ, ಆರಾಮ ಇರ್ತಾನೆ, ಯಾವುದೇ ವಿಚಾರಗಳ ತಲೆ ಒಳಗೆ ಬರೋಂಗಿಲ್ಲ ಅಂದ್ಬಿಟ್ಟು ಆಕಿಗೆ ನಾವು ಜಾಬಿಗೆ ಕಳ್ಸಕತ್ವಿ. ಇಲ್ಲಾಂದ್ರೆ ಹೋಗೋ ನೆಸೆಸಿಟಿನ ಇರಲಿಲ್ಲ ಆಕಿ. ಮತ್ತು ಮನೆಯೊಳಗಿದ್ರೆ ಏನಾಗ್ತಿತ್ತಂದ್ರೆ ಒಂಥರ ಮೆಂಟಲಿ ಡಿಪ್ರೆಷನಿಗೆ ಹೋಗ್ಬಿಡ್ತಾರೆ ಈ ಥರ ಸಿಚುವೇಶನ್ ಒಳಗೆ ಅಂತ ಹೇಳ್ಬಿಟ್ಟು ನಾವು ಕೂಡ ಕಳ್ಸತ್ತೀವಿ ನೋಡ್ರಿ. ನೋಡ್ರಿ, ಮೇಡಮ್ ಅವ್ರು ಊಟ ಕೂಡ ಮಾಡಿದ್ರೆ ಖುಷಿ ಆಯ್ತಪ್ಪ. ಮತ್ತು ಅವ್ರ ಜೊತೆಗೆ ಅಣ್ಣ ಅತ್ತಿಗೆ ಕೂಡ ಮಾತಾಡ್ತಾಯಿದ್ರು ಕೂತ್ಕೊಂಡು. ಯಾಕಂದ್ರೆ ಅಣ್ಣ ಅತ್ತಿಗೆ ರಾತ್ರಿಗೆ ಹೋಗೋರು ಇದ್ರು ನೈಟ್. ಸೊ ಮತ್ತೊಂದು ಸರಿ ಮೀಟ್ ಆಗಕ್ಕೆ ನನ್ನ ಕಡೆ ಬಂದಿದ್ರು ಅವರು. ಮತ್ತು ನಾನು ಕೂಡ ಅತ್ತಿಗೆಗೆ ಸೀರೆ ತೊಗೊಂಡು ಬಂದಿದ್ದೆ. ಅದನ್ನು ಸೀರೆ ಈಗ ಅರ್ಶಿನ ಕುಂಕುಮ ಕೊಟ್ಟು ಸೀರೆ ಕೊಟ್ಟೆ, ಉಟ್ಕೋಬೇಕು ನೀವು ಅಂತ ಹೇಳಿ. ಪಾಪ ಉಟ್ಕೊಂಡ್ರು ಅವರು. ಭಾಳನ ಪ್ರೀತಿಯಿಂದ ಉಟ್ಕೊಂಡ್ರು, ತುಂಬಾ ಇಷ್ಟಪಟ್ಟರು ಸೀರೆನ. ಮತ್ತು ನನಗೆ ಕೂಡ ಹೇಳಿದರು, ನಿನಗೆ ಒಂದು ಸ್ಪೆಷಲ್ ಆಗದ ಒಂದು ಮೂಮೆಂಟ್ ಐತಿ, ನೀ ಆದಷ್ಟು ಬೇಗ ಬ್ಯಾಂಗ್ಳೂರಿಗೆ ಬರ್ಬೇಕಂತ ಹೇಳಿ ಇಬ್ಬರು ಕೂಡ ಹಾರೈಸಿದರು. ಖುಷಿ ಆಯಿತು ನೋಡಿರಿ ನನಗೆ.
ನಿನ್ನೆಯಿಂದ.
ಅಲ್ಲ ಅವಾಗ.
Okay okay, thank you.
ಆದಷ್ಟು ಬೇಗ ಬರಬೇಕು.
ಇವತ್ತಿನ ದಿನ ಬೇಗ ಮನೆಗೆ ಬರಬೇಕು.
So wish you all the best. Wish ಮಾಡು, shake hand.
Thank you ಅಣ್ಣ. ಇಲ್ಲ, thank you so much.
Wish you all the best. ನಿನ್ನ ಕನಸುಗಳೆಲ್ಲ ನನಸಾಗಲಿ.
Wish you all the best.
Thank you, thank you, thank you ಅಣ್ಣ.
ಒಳ್ಳೇದಾಗಲಿ, ಒಳ್ಳೇದಾಗುತ್ತೆ.